ಅಲ್ಲಿ ಜನಗಳು ಪೊಲೀಸರು ಹಿಂಗೆ ಪುಷಪ್ ಮಾಡಿ ಆಕ್ಸಿಜನ್ ಒಂದು ಆಂಬುಲೆನ್ಸ್ ಮಾಡಿದ್ರೆ ನೀವು ನೋಡಿದ್ರ ಸರ್? ಆಮೇಲೆ ನೋಡ್ದೆ ನಾನು, ಅಲ್ಲಿ ಬಂದಾಗ ನೋಡಿಲ್ಲ. ಹಿಂಗೆ ಅವನ್ನ ಎದೆನ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದೇ ಒಂದು ಆಕ್ಸಿಜನ್ ಇದ್ರೆ ಬದುಕ್ತಾ ಇದ್ರಲ್ಲ ಸರ್.
ಹೌದು, ಆಂಬ್ಯುಲೆನ್ಸ್ ಇದ್ದಿದ್ರೆ ಇಮಿಡಿಯೇಟ್ ಆಗಿ
ಇಮ್ಮಿಡಿಯೇಟ್ ಆಗಿ ಬೇರೆಯವ್ರ ಆ ತರ ಒಂದು ಬಾಯಿ ಬಾಯಿ ಕೊಟ್ಟು ಊದಿ ಆ ತರ ಮಾಡೋದಕ್ಕೆ ಒಂದು ಆಕ್ಸಿಜನ್ ವ್ಯವಸ್ಥೆ ಮಾಡ್ಬೋದಿತ್ತಲ್ಲ ಸರ್. ಒಂದು ಆಂಬುಲೆನ್ಸ್ ಅಷ್ಟು ಜನ ಸೇರ್ತಾರಂತ ಗೊತ್ತಿಲ್ಲ ಸರ್, ಯಾವ್ದೋ ಮೂಲೆ ಮೂಲೆ ಏನಾದ್ರು ನಿಲ್ಸ್ಬೋದಿತ್ತಲ್ಲ ಸರ್. ಏನಾರು ಒಂದು ಆದ ಮುಂದೆ ಮುಂಜಾಗ್ರತೆ ಆಗಿ ಏನಾರು ಒಂದು ತಗೊಂಬೋದಿತ್ತಲ್ಲ ಸರ್.
ಒಂದು ಹತ್ತು ಜನ ಡಾಕ್ಟ್ರು, ಹತ್ತು ಆಂಬ್ಯುಲೆನ್ಸ್, ಬೇಕಾದಷ್ಟು ಹಾಸ್ಪಿಟಲ್ ಅಲ್ಲೇ ಒಂದು ನೂರ ನೂರವೇ ನೂರು ಆಸ್ಪತ್ರೆ ಇದೆ ಅಲ್ಲೇ.
ಅಲ್ಲೇ ಇತ್ತಲ್ಲ ಸರ್.
ಸುತ್ತಲೂ ಹಾಸ್ಪಿಟ್ಲ್ಗಳಿದೆ ಅಲ್ಲಿ.
ನರ್ಸಿಂಗ್ ನರ್ಸಿಂಗ್ ಹೋಮ್ ಇದೆ.
ಮಾಡ್ಬೇಕಾಗಿತ್ತು ಯಾರು.
ನಾನು ಆಮೇಲೆ ನೋಡಿದ್ನಲ್ಲ ಸರ್, ಹಿಂಗ್ ನನ್ ಮಗನ್ನ ಹಿಂಗ್ ಹಾಕಿ ಹಿಂಗ್ ಹಾಕಿ ಒತ್ತುತ್ತಾರೆ ಸರ್, ಹೆಂಗೆಲ್ಲ ಇದ್ ಮಾಡ್ತಿದ್ದಾರೆ ಸರ್. ಅದೇ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಬೋದಿತ್ತಲ್ಲ ಸರ್.
ಬಹಳ ಜನ ಅವ್ರ್ಯಾರೋ ಇವತ್ತು ನಿನ್ನೆ ಟಿವಿಯಲ್ಲಿ ಬಂತು, ಆಟೋದು ಇದು ಪೊಲೀಸ್ ಜೀಪಲ್ಲಿ ಎತ್ತಾಕೊಂಡು ಹೋಗ್ಲಿಲ್ಲ. ಆಟೋದನ್ನು ಕೇಳಿದ್ರೆ ಅವ್ನ್ ಬರಲ್ಲ ಅನ್ನೋ.
ಇಲ್ಲ ಸರ್, ನನ್ಗಾಗಿದ್ದ ಅನುಭವನೇ ಸರ್. ನಾನು ಇಲ್ಲಿಂದ ಹೋಗ್ಬೇಕು, ಕಾರ್ ತಗೊಂಡ್ ಹೋದ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಹೋದ್ರೆ ಲೇಟ್ ಆಗುತ್ತೆ, ಮೆಟ್ರೋದಲ್ಲಿ ಅಲ್ಲಿಂದ ಅಲ್ಲಿಗೆ ಯಾರೋ ಐಸಿನಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿದ್ರು. ಅಲ್ಲಿಂದ ಅಲ್ಲಿಗೆ ಯಾವ್ದೇ ಒಂದು ಆಟೋ ಕೇಳಿದೆ, ಅಲ್ಲಿ ಇಲ್ಲಿ ಟ್ರಾಫಿಕ್ ಇದೆ ಬರಕ್ಲ ಅಂತ ಸರ್. ನಾನು ಸಂಪಿಗೆಯಿಂದ, ಸಂಪಿಗೆ ಮೆಟ್ರೋ ಸ್ಟೇಷನ್ ಇಂದ ಅಲ್ಲಿಗೆ ನಡ್ಕೊಂಡು ಓಡಿ ಓಡಿ ಹೋಗಿದ್ದೆ ಸರ್. ಅವಳಿಗೂ ಎತ್ತಿಲ್ಲ, ಅಲ್ಲಿವರೆಗೂ ಓಡಿ ಓಡಿ
ಅಲ್ಲಿಂದ ಅಲ್ಲೇ ಅಲ್ಲೋಕೆ ಒಂದು ಅರ್ಧ ಗಂಟೆ ಮೇಲೆ ಆಗುತ್ತೆ.
ಐಸಿನಲ್ಲಿ ಇದಾರೆ ಅಂತ ಅಂಕಲ್ ಐಸಿನಲ್ಲಿ ಇದಾರೆ ಅಂತಾರೆ. ನಾವು ಹೋಗಕ್ಕೆ ಯಾರು ಬರ್ತಾ ಇಲ್ಲ. ಅವ್ರುಗಳಿಗೆ ನಾವ್ ನಮ್ ನಾವು ಬೇರೆ ಇವ್ರಿಗೆ ಗೊತ್ತಾಯ್ತು, ಅದೇ ನಮ್ ಸರ್ಕಾರದವ್ರಿಗೆ ಗೊತ್ತಾಗ್ಲಿಲ್ವಾ? ಗೊತ್ತಾಗಿ ಈ ತರ ಆಗುತ್ತೆ ಅಂತ ಇವ್ರಿಗೋಸ್ಕರ ಆಯೋಜನೆ ಮಾಡಿದ್ರೆ ಇದು ಫಂಕ್ಷನ್ ಅನ್ನ.
ಹಂಗೆ ಹಂಗೆ ಕಾಣಿಸ್ತಾ ಇದೆ ನೋಡ್ತಾ ಇದ್ರೆ. ಈಗ ನಾವು ಗೌರ್ಮೆಂಟ್ ಹೇಳ್ತಾ ಇದ್ರು ನಾವು ಮಾಡೇ ಇಲ್ಲ, ನಮ್ ಸಂಬಂಧನೇ ಇಲ್ಲ, ಪ್ರೈವೇಟ್ ಅವ್ರು ಮಾಡಿದ್ದು, ನಾವು ಗೆಸ್ಟ್ ಆಗಿ ಹೋಗಿದ್ದೀರಿ ಅಂತ.
ಹಾ ಹಾ ಸರ್,
ಇವಾಗ ಯಾವ ಕೋರ್ಟು ಸುಮೋಟೋ ತಗೊಂತು ಕೇಸು, ಅವಾಗ ಇವಾಗ ಹೇಳ್ತಾವ್ರೆ ನಮ್ ಸಂಬಂಧ ಇಲ್ಲ.
ಅಲ್ಲಿ ಏನೇನಾಯ್ತು ಅಂತ ಇಡೀ ಜನಗಳು ನೋಡಿದಾರಲ್ಲ ಸರ್, ಎಲ್ಲೆಲ್ಲಿ ಮುತ್ತು ಕೊಟ್ರು, ಏನೇನಾಯ್ತು, ಯಾರ್ಯಾರು ಕೂತಿದ್ರು, ಏನೇನಾಯ್ತು ಅಂತ ಎಲ್ಲ ನೋಡಿದಾರಲ್ಲ ಸರ್. ಈಗ ಅವ್ರ ಮೇಲೆ ಹೆಂಗ್ ಹೇಳಕ್ಕಾಗುತ್ತೆ?